ಚಾಚಿ, ಏನ್ರಿ ರೆಸಿಪಿ ಚಲೋ ಮಾಡಿರಿ?
ಓ ಹೌದಾ, ಇದು ಶ್ರಾವಣ ಮಾಸದ ಸ್ಪೆಷಲ್ ಇದು ಸುಮನ.
ಏನು ಸ್ಪೆಷಲ್ ಸ್ಪೆಷಲ್ ಏನ್ರಿ ಅದು?
ಹಾ, ಪಾಲಕ್ ಸೊಪ್ಪಿನ ಪಲ್ಯ ನೋಡೋದು.
ಒಟ್ಟು ಪಾಲಕಿಂದು ಹೌದ್ರಿ? ಮತ್ತು ಬಜ್ಜಿ ಮಾಡ್ದಂಗೆ ಮಾಡಾಕತ್ತೀರಲ್ರಿ?
ಚಿಕನ್ ಮಟನ್ ಡಬಲ್ ಆಕೈತೆ ಅದು. ಅದ್ ಬಜ್ಜಿ ಮಾಡ್ಕೊಂಡು ಮಾಡೋದು ಅದು.
ಹೌದೇನ್ರಿ?
ಪಕೋಡ ಮಾಮಿ ಬಜ್ಜಿ.
ಪಕೋಡ.
ಹಾಂ
ನಾನೀಗ ಮನೆಗೆ ಹೊಂಟಿದ್ದೆ, ನಡಿ ಹೋಗೋಣ ಅಂತೇಳಿ.
ಹಾಂ ಹಾಂ
ಮತ್ತು ಅವ್ರ ಬಜಿ ಬಿಡಾಕತ್ತಲ್ಲ ಹಿಂಗೆ ತಡಿ ಮತ್ತು ಅವ್ರು ಅಲ್ಲ, ಅವ್ರು ಅಡ್ಗೆ ಮಾಡಿರ್ತಾರ, ಟೇಸ್ಟ್ ಮಾಡಕ್ಕೆ ಯಾರ ಬೇಕಲ್ಲ, ಅದಕ್ಕೆ
ಹಾಂ ಹಾಂ ಅಯ್ಯ ಶ್ರಾವಣ. ಹಾಂ ಹೌದ್ರಿ.
ಗೆಸ್ಟ್ಗಳು ಮತ್ತೆ ಬೇಕಲ್ಲ ಗೆಸ್ಟ್ಗಳ, ಅದಕ್ಕ ಮತ್ತೆ ದೊಡ್ಡ ಮನಸ್ಸು ಮಾಡ್ಕೊಂಡ್ ಕುಂತ
ಅದಕ್ಕೆ ಮತ್ತೆ ನಾ ಕುಂತ ಬಂದಿಲ್ಲಿ.
ಅದಕ್ಕೆ ನೋಡ್ಕೊಂಡ್ ಕುಂತೀರ ನೀವು?
ನೋಡಕತ್ತಾವ ಮತ್ತ ಕಾಲನ್ ಜಿಗಿ
ಇನ್ನು ಪಲ್ಯ ಮಾಡ್ಬೇಕಂತ್ರಿ ಅವ್ರು ಕರ್ಕೊಂಡು.
ಫೋನ್ ಫೋನ್
ಪಲ್ಯ ಮಾಡ್ಬೇಕಂತೆ
ಬಂದಾನವ.
ಬರತೈತಿ ಮಮ್ಮಿ, ಫೋನ್.
ಹಾಂ, ಬರ್ಲಿ ಬರ್ಲಿ.
ಅವ್ರು ಪಲ್ಯ ಮಾಡ್ಕೊಂಡು ಆರಾಮ್ ತಿನ್ಲಿ, ನಾನು ಬಜಿ ಟೇಸ್ಟ್ ಮಾಡಿ ಹೋಗ್ಬಿಡ್ತೀನಿ.
ಬಜ್ಜಿ ಟೇಸ್ಟ್ ಮಾಡೋಕಿರ ನೀವು?
ಅದಕ್ಕೆ ಉಪ್ಪು ಖಾರ ಹೇಳ್ಬಿಡ್ತೇನೆ ನಾನು.
ಅವು ಖರೇನ ಸೇಮ್ ಬಜ್ಜಿ ಆದಂಗೆ ಆಗ್ಯಾವ ಸಣ್ಣವು.
ಬಜ್ಜಿ ನಾವ
ಹ್ಞೂ, ಹಂಗಾನು ತಿನ್ನಕ್ ಬರ್ತಾವ ನೀವು.
ಹೌದನ?
ಬಜ್ಜಿ ಮಾಡ್ಕೊಂಡ್ ಮಾಡೋದದ.
ಹಾಂ ಹಾಂ ಹಾಂ
ಮಸ್ತ್.
ಅದು ರೆಸಿಪಿ ಮಸ್ತ್ ಆಗೈತೆ ಸುಮನ, ಭಾರಿ ಆಕೈತಿ.
ಚಲೋ ಹಾಗಾದ್ರೆ. ನಮಗೂ ಫೋನ್ ಹಚ್ಚಿ ಎಲ್ಲಾರು ಹೇಳಾಕತ್ತಾರಿಪ್ಪ, ಸಹನಾ ಕೈ ರುಚಿ ಒಳಗೆ ಭಾಳ ಚಂದ ಚಂದ ಬರಾಕತ್ತಾರಿ ರೆಸಿಪಿ ಎಲ್ಲ ಅಂತಂದು ಹೇಳಿ.
ಹಾ, ಹೌದಾ?
ಹಾಂ ರೀ.
ಹಾ, ನೋಡಾಕತ್ತಾರ, ಸಪೋರ್ಟ್ ಮಾಡಾಕತ್ತಾರ ನಮಗೂ.
ಫೋನ ಸಪ ಏ ಸಪೋರ್ಟ್ ಮಾಡ್ತಾರಿಪ್ಪ ಎಲ್ಲಾರ.
ಹಾ, ನಮಗೂ ನೋಡಾಕತ್ತಾರ, ಸಪೋರ್ಟ್ ಮಾಡಾಕತ್ತಾರ, ಹಂಗ ಮಾಡ್ಲಿ ಅಂತ ಹೇಳಿ ನಾನು ಹೇಳಾಕತ್ತೀನಿ ನೋಡು.
ಹಾಂ, ಮತ್ತು ಅಷ್ಟು ಸಪೋರ್ಟ್ ಮಾಡ್ತಾರಂತನ ಮತ್ತೆ ಎಲ್ಲಾರು ಮತ್ತು ಮುಂದೆ ಬರಕ್ಕೆ ಸಾಧ್ಯತೆ ಹೌದಿಲ್ಲ ರೀ?
ಹ್ಞೂ ಸುಮನ, ಮತ್ತ ಅವ್ರು ನೋಡಿ ನಾವು ಸಪೋರ್ಟ್ ಮಾಡಿದ್ರೆ ನಾವು ಮುಂದ್ ಬರ್ತೇವಿ.
ಅವ್ರು ಸಪೋರ್ಟ್ ಮಾಡಿ ಮುಂದೆ ಬರ್ತೀವಿ ನಾವು.
ಇಲ್ಲ ಅಂದ್ರೆ ಮತ್ತೆ ಏನೈತಿ, ನಾವು ಮಾಡಿನೂ ಉಪಯೋಗ ಇರಂಗಿಲ್ಲ ಅದು.
ಹ್ಞೂ, ಉಪಯೋಗ ಇಲ್ರಿ. ಎಲ್ಲರಿಗೂ ಸಪೋರ್ಟ್ ಮಾಡ್ತಾರಿಪ್ಪ ನಾವು.
ನೋಡ್ ನಮ್ ಸುಲ್ತಾನ ಮಸ್ಕರಿ ಮಾಡಾತಾನ.
ಸುಲ್ತಾನೆ, ಏನು ನೀನು ಬಜ್ಜಿ ಕೊಡಂಗಿಲ್ಲ ನೋಡಿ, ಹಂಗೆ ಮಾಡಾಕತ್ತಿದ್ನಂದ್ರ ಅವ್ರು.
ನನಗೆ ಬೇಡ.
ಅವ ಏನ್ರ ಮಾಡ್ಲಿ ರೆಸಿಪಿ ನಿಮ್ ಮಂದಿ ತೋರಿಸಿ ಬಿಡು, ನನಗೆ ಫಸ್ಟ್ ಕೊಡ ಅಂತ.
ಹಾಂ, ಅರ್ಧ ವಾಸನೆಗೆ ತಡ್ಕೊಳಕ್ ಆಗಂಗಿಲ್ಲ ಏನ್ರಿ ಅವಂಗ?
ಅರ್ಧ ವಾಸನೆಗೆ ಬರ್ತಾನ ಮೋಟು ಬರ್ತೈತ ಖುಷ್ಬೂ ಅಂತೇಳಿ.
ಖುಷಬು ಅಂತೇಳಿ. ನಿಮ್ಮ ಮನ್ಯಾಗ ಸುಲ್ತಾನ್ ರೀ, ನಮ್ಮ ಮನ್ಯಾಗ ತಮ್ಮನ್ನ ರೀ.
ಹಾ, ಹೌದನ?
ತಮ್ಮನ್ನ ಏನಾರ ಮಾಡ್ಲಿ ರೆಸಿಪಿ ರೀ, ಓಡ್ಕೊಂಡ್ ಬರ್ತಾಳೆ, ಏನೋ ವಾಸನೆ ಬರಾಕತ್ತೈತೆ ವಾಸನೆ ಬರಾಕತ್ತ.
ಹಾ, ನಮ್ಮ ಮನ್ಯಾಗ ಒಬ್ಬ ಸುಲ್ತಾನವ.
ಅದು ಅದು ಬಜಿ ಅದು
ಆದ್ರೆ ತಡೀರಿ, ಅವು ಎರಡು ಕೈಡಿಗೆ ಏನೋ ಕೆಂಪಾಗ ಇದಾಗ್ಬೇಕ ನಾವು.
ಏ ಎಸ್ ಎಸ್
ಹಾಂ, ನಸ್ರಿನ
ಓ, ಏನ್
ಸರ್ ಸರಿ ಸರ್,
ಏನ್ ಹೆಸ್ರನ ಏನದ?
ಇದು ಇದು ರೀ ಮಸಾಜ್ ಅದ.
ಸ್ವಲ್ಪ ನಿನಗೆ ಕೂಲ್ ಆಗಿರ ನಸ್ರಿನ ಮಸಾಜ್ ಮಾಡಕತ್ತಾಳೆ.
ಅಬ್ಬಾ ಬಾ ಬಾ.
ಈಗ ರೊಕ್ಕ ಹೊಳ್ಳಿ ಬರ್ಬೇಕಲ್ಲ.
ಹ್ಞೂ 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 ಹಂಗೇನು ಚಾರ್ಜ್ ಚಾರ್ಜ್ ಐತೆನ?
ಅಂದ್ರೆ ಆಕಿ ಏನೇನ್ ತಂದಾಳಲ್ಲ ಎಲ್ಲ ನನ್ನ ಮ್ಯಾಗ ಪ್ರಯೋಗ ಮಾಡತ್ತಾಳೆ.
ಇದ ಇಲ್ಲ ಐತಲ್ಲ, ಇಲ್ಲೇ ಇಲ್ಲಿ ಬಾಡಿಗೆ ಹಿಂಗ
ಹಾಂ ಹಾಂ ಹಾಂ
ಆ ಓ
ಹಿಂಗ ಹಿಂಗ. ಓಹೋ, ಆಹಾ.
ಏನ್ರಿ ಇದು ಕೂಲ್ ಅನ್ಸಾಕತ್ತೈತನ?
ಆ ಮಸ್ತ್ ನೈಸ್.
ಏ, ಆಮೇಲೆ ಇದೊಂದು ಇದೊಂದು
ಓ
ಅಯ್ಯ, ತೆಲಿಕೆ ಬರ್ಕೊಳ್ಳೋದು.
ಏ, ಇದು ರೀ ಬ್ಲಡ್ ಸರ್ಕ್ಯುಲೇಟ್ ಆಗ್ತೈತ್ರಿ
ಇದಂತೂ ಭಾರಿ ಆಯ್ತು.
ಹಾ,
ಪೂರಾ.
ಹಾಂ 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 ಹಾಂ
ಒಬ್ಬ ಮ್ಯಾಕ್ಸ್ ಜುಮ್ ಜುಮ್ ಕಾಯ್ತಾ ಮಾವಸೆ.
ಹ್ಞೂ ಅಮ್ಮ ಆ ಮಟ ಹೇಳ್ರಿ. ಆ ಆ ಹೇಳ್ರಿ ಮತ್ತೆ.
ಏ ಮಸ್ತ್ ಅದೈತಿ. ಏ ಅಲ್ಲ, ಕುಟುಂಬ ಕುಟುಂಬ ಕುಟುಂಬ.
ಮುಜೆ ಆನ್ಸರ್ ಜುಮ್
ನಾವು ನೋಡ್ರಿಪ್ಪ ಪಕೋಡ ತಿನ್ಬೇಕಂತೇಳಿ ಕುತ್ಕೊಂಡ್ರ ಪಕೋಡ ಹೋಗಿ ಆ ಪಲ್ಯ ಆತ ಡುಮ್ ಡುಮುಕ.
ಗ್ರೇವಿ ಆಗ್ತದ, ಗ್ರೇವಿ ಆಗ್ತದ. ಡುಮ್ ಪಕೋಡ ಹೋಗಿ ಗ್ರೇವಿ ಆತ ಡುಮ್ ಡುಮ್.
ಹಾಂ, ಡುಮ್ ಡುಮುಕ್ ರೀ. ಪಕೋಡ ಹೋಗಿ ಗ್ರೇವಿ ಆತ ಡುಮ್ ಡುಮುಕ.
ಏ, ಪಕೋಡಗಿಂತ
ಅದ ನೋಡ್ರಿ ಎಷ್ಟು ಮಸ್ತ್ ಕಾಣತೈತಪ್ಪ ಅಂತ ಹೇಳಿದ್ರೆ ಈಗ ಶ್ರಾವಣ ಮಾಸ ಅಲ್ರಿ.
ಚಿಕನ್ ಮಟನ್.
ಹ್ಮ್ ಶ್ರಾವಣ ಮಾಸ ಒಳಗ ಯಾರು ಚಿಕನ್ನ ಮಟನ್ನ ಜಾಸ್ತಿ ತಿನ್ನಂಗಿಲ್ರಿ. ಹಂಗಾಗಿ ನಮ್ಮ ಸನ ಏನು ಮಾಡಿದ್ಲಪ್ಪ ಅಂತ ಹೇಳಿದ್ರೆ ಪಾಲಕ್ ತೊಗೊಂಬಂದು ಈ ಥರ ಪಕೋಡ ಮಾಡಿ ಸೇಮ್ ಕೈಮಾ ಪಲ್ಯ ಆದಂಗೆ ಆಗೈತೆ ನೋಡ್ರಿ. ಇದು ಚಿಕನಿಂದ ಮಟನ್ ಆಗ್ತೈತಲ್ರಿ, ಆ ಥರ ಆಗೈತ್ರಿ. ಹೆಂಗೆ ಮಾಡ್ಯಾಳ ಅನ್ನೋದು ನಮ್ಮ ಸಹನಾ ಕೈ ರುಚಿ ಒಳಗೆ ಫುಲ್ ರೆಸಿಪಿ ಬರ್ತೈತ್ರಿ.
ಮಮ್ಮಿ, ಬೆಳಗ್ಗೆ ಬೆಳಗ್ಗೆ ಎದ್ದು ಇದು ಮಾಡತ್ತಿಯಲ್ಲೇನ ನೀನು?
ಓ ಏನು ಮಾಡಾಕತ್ತಿಲ್ವಾ, ಸಾರು ಅದಿತ್ತ ಬಿಸಿ ಇಟ್ಟೀನಿ, ಮತ್ತು ಚಹಾ ಮಾಡ್ತೀನಿ, ನೀವು ಮುಖ ತಕ್ಕೋರಿ.
ಹ್ಞೂ. ನಾ ಮಕ್ಕ ತಕ್ಕೊಂಡೇನ್ವಾ.
ಹ್ಞೂ ಚಹಾ ಮಾಡ್ತೀನಿ, ಬಿಸ್ಕೆಟ್ ತೊಗೊಂಬರಂತ ಹೋಗಿ ಚಹಾ ಬಿಸ್ಕೆಟ್ ತಿನ್ನುವಂತ್ರಿ.
ಹ್ಞೂ ಹ್ಞೂ
ಇವತ್ತಂತ್ರ ಸಂಡೇ ಹೌದಿಲ್ಲ?
ಅದೊಂದು ಸಸ್ಪೆನ್ಸ್ ಐತಿ
ಹ್ಞೂ ಹ್ಞೂ ಇನ್ನು ನೋಡ್ರಿಪ್ಪ, ಇಲ್ಲಿ ನಾನು ಬೆಳಗ್ಗೆದ್ದು ನಾಷ್ಟಕ್ಕೆ ಏನು ಮಾಡಿದಪ್ಪ ಅಂತ ಹೇಳಿದ್ರೆ ಉಪ್ಪಿಟ್ಟು ಮಾಡಿದ್ದೆ ರೀ.
ಮೊದ್ಲ.
ಇಲ್ಲಿ ಎಲ್ಲರೂ ಕೂಡ ನಾವು ಉಪ್ಪಿಟ್ಟು ತಿನ್ನತ್ತೇವೆ, ಸಾನಿಯಾ, ತಮ್ಮನ್ನ ಮತ್ತು ನಮ್ಮ ಮನೆಯವರು, ನಾನು ರೀ. ನನಗಂತ್ರ ತಳಗ ಹೊತ್ತಿದಿರ್ತೈತಲ್ರಿ, ಅದಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ನಾನು ಅದನ್ನ ಹಾಕೊಂಬಂದೀನಿ ರೀ ಭಾಳ. ಈಗ ನಮ್ಮ ತಮ್ಮನ ನೋಡ್ರಿ, ಅದ್ರ ಉಪ್ಪಿಟ್ಟೊಳಗೆ ಬ್ಯಾಳೆ ಸಾರು ಹಾಕೊಂಡಾಳ್ರಿ. ಸಾನಿಯಾ ಏನು ಹಾಕೊಂಡಿಲ್ಲ. ನೀವೇನು ಹಾಕೊಂಡು ಉಣಾಕತ್ತೀರಿ?
ಇದು ಗ್ರೇವಿ.
ಚಿಕನ್ ಗ್ರೇವಿ ಗ್ರೇವಿ ಹಾಕೊಂಡು ಉಣಾಕತ್ತಾರಂತ್ರಿ. ಮತ್ತು ಖಾರದಾನೆ ಯಾರು ಹಾಕೊಂಡು ಉಣ್ಬೇಕು? ನಟ್ ನಡವತ್ತಲ್ಲ ಇಟ್ಕೊಂಡು ಕುಂತಿರಲ್ಲ. ಸಣ್ಣ ನೀ ಹಾಕೋ ಒಂದು ಖಾರದಾನೆ ಒಲ್ಲೆ. ಅಯ್ಯ ಹೊಸ ಗೆಸ್ಟ್ ಬಂತು ನಮ್ಮ ಮನೆಗೆ.
ಸಣ್ಣನೆ ಬೀಗ್ರು ಬಂದ್ರೆ
ಏ ಇಲ್ವಾ ಇಲ್ವಾ, ಅದು ಚಿಕನ್ ಗ್ರೇವಿಗೆ ವಾಸನೆ ನೋಡ್ಕೊಂಡ್ ಬಂದತ್ರಿ.
ಬೀಗ್ರು ಬಂದ್ರೆ ಕರಿ ಕರಿ.
ಏಯ್
ಎಷ್ಟ್ ಕ್ಯೂಟ್ ಐತೆ ಅವ್ವ ಅದ ಟಿಂಗು.
ಫಸ್ಟಿಂದ ಭಾಳ ಚಲೋ ಐತ್ರಿ. ನಮ್ಮ ಮನೆ ಬಿಟ್ಟು ಹೋಗಿದ್ದನೇ ಇಲ್ಲ ಪಾಪ ಅದು.
ಕಮ್ here. ಇದಕ್ಕೂ ಚಿಕನ್ ಹಾಕಿದ್ರೆ ಇದೇನಾ?
ಏನೇನ ಚಿಕನುನ ಚಿಕನುನ ಇದಕ್ಕೆ ಹಾಲು ಹಾಕಿದ ಹಾಲು ಕುಡಿತ್ರಿ ಇದು. ಸಾನ್ಯಾ ಈಗ ಇಲ್ಲೇ ಕಟ್ ಹಾಕ್ಬಿಡ.
ಹ್ಮ್ ರಿಬ್ಬನ್ ಹಿಡ್ಕೊಂಡೆ ನೋಡ್ ನಾ ಕೈಯಾಗ.
ತಡಿ ತಡಿ ಆ ಕಡೆ ಹೋಗತ್ ತಡಿ ಅದು ಸಣ್ಣ. ಇಲ್ಲಿ ನಾನು ಕಾಂದಾ ಬಜ್ಜಿ ಮಾಡಕ್ಕೆ ಇಲ್ಲೆಲ್ಲ ಹಾಕಿ ಮತ್ತು ಕಲಸಿಟ್ಟೀನಿ ರೀ ಹಿಟ್ಟು. ಮಿನಿಮಮ್ ಈಗ ಒಂದು ಅರ್ಧ ತಾಸರ ಆತ್ರ ನಾನು ಈಗ ಅದನ್ನ ನೆನೆಕಿಟ್ಟು ಅರ್ಧ ತಾಸು ಆದಮೇಲೆ ನಾವು ಕಾಂದಾ ಬಜ್ಜಿ ಮಾಡಿದಪ್ಪ ಅಂತ ಹೇಳಿದ್ರೆ ಮಸ್ತ್ ಆಗ್ತಾವ್ರಿ. ನಾನು ಕಾಂದಾ ಬಜ್ಜಿ ಮಾಡ್ಕೊಳಕತ್ತೀನಿ, ಮತ್ತು ನಮ್ಮ ನಸ್ರೀನ ಪಲಾವ್ ಮಾಡ್ಕೊಳಕತ್ತಾಳ್ರಿ. ನಾವೆಲ್ಲರೂ ಒಂದೊಂದು ಅಡುಗೆ ಮಾಡ್ಕೊಂಡು ಇವತ್ತು ಎಲ್ಲಿ ಹೊಂಟಿಪ್ಪ ಅನ್ನೋದನ್ನು ನೀವು ವಿಡಿಯೋದಾಗ ನೋಡ್ರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಮಜಾ ಬರ್ತೈತ್ರಿ ಇವತ್ತು ಸಂಡೇ.
ಮಮ್ಮಿ ಆತಿಲ್ಲ,
ಓಮ ಈಗ ಮಾಡಾಕತ್ತೀನಿ ಬಿಡ ನೋಡಿಲ್ಲಿ, ಇನ್ನು ಈಗ ಚಾಲೂ ಆಗೈತೆ. ಒಂದು ಸರ ತೆಗ್ದಿನಿ, ಒಂದು ಸರ ಇಲ್ಲಿ ಹಾಕೀನಿ, ಇನ್ನೂ ಇಷ್ಟು ಹಿಟ್ಟೈತಿ. ಇದಿಷ್ಟು ಆತಪ್ಪ ಅಂತ ಹೇಳಿ ಪಟ ಪಟ
ಇವತ್ತೆಲ್ಲ ಹೋಗೋದ ಅಂತ ನಾನು ಕೇಳತ್ತೇನಿ, ನೀನು ಹೇಳವಳೆವ.
ಹೋಗೋಣ ಹೋಗೋಣ ಅಲ್ಲೇ ಅವ್ರೊಂದು ಹೋಗೋಣ ಒಂದು ಜಾಗಕ್ಕೆ ಹೋಗಿ ಮಸ್ತ್ ಇವತ್ತು ಸಂಡೇ ಎಂಜಾಯ್ ಮಾಡೋದು ಫುಲ್.
ಎಲ್ಲಿಗೆ? ಫುಲ್ ಸಂಜೆ ಮುಂದೆ ಬಂದ್ಬಿಡೋದು.
ಹ್ಞೂ ಹ್ಞೂ ನಿನಗೆ ಅಲ್ಲೇ ಬಿಟ್ಟು ಬರೋದು ಒಂದಿನ ವಸ್ತಿ.
ಸಂಜೆ ಮುಂದ ಮಮ್ಮಿ, ನಾನು ನಾಳೆ ಶಾಲೆಗೆ ಹೋಗ್ಬೇಕು ಮಮ್ಮಿ.
ಹ್ಞೂ
ಮತ್ತೆ ನಾ ಶಾಲೆ ಐತೆನಾ?
ಐತ್ವಾ ತಾಯಿ ಐತಿ.
ಆ ನಾಳೆ ಕರ್ರೆಗೂ ಮತ್ತೆ ಸುಳ್ಳು.
ಕರೆನ.
ಹಬ್ಬ ಮುಗೀತಲ್ ಮತ್ತೆ.
ಹ್ಞೂ ಏನು ದಿನ ಹಬ್ಬ ಇರಲ್ಲ ಅಂತ.
ಮಮ್ಮಿ ಆಂಟಿ ಕಳಾತ ನೋಡು.
ಓ
ಆತ್ ಮಮ್ಮಿ.
ಹ್ಞೂ ಆತು ನೋಡ್ತಮ್ಮ. ಇದೊಂದಿಷ್ಟು ತಕೊಂತೀನಿ ತಡಿ, ತಕೊಂಡ ನೀನು ಜಳಕ ಮಾಡಿಸ್ತೀನಂತ.
लंबा ना वायर आराम से डाल करना
ಜಳಕ ಮಾಡಿಸ್ತೀನಿ ನನಗ.
ಹ್ಞೂ
लंबा वायर ना अभी वो
ಒಲ್ಲವ.
ಏನು ಒಲ್ಲೆ ಅಮ್ಮ,
ಹ್ಮ್
ಜಳಕ ಮಾಡಕ್ಕೆ ಒಲ್ಲೆ ಅಂತೀಯಲ್ಲ ಚಿ.
कोई बिल्कुल को बची
ನಾನು ಮಾಡ್ತೀನಿ ತಗೋ ಮಮ್ಮಿ.
ಹ್ಞೂ
ಹಾ ಮಾಡ್ಲಿ ಈಗ? ಹಾ
वायर लंबा ना अभी वाला लंबा लंबा वायर लंबा करना
ಮಮ್ಮಿ ನಾ ಮಾಡ್ತೇನೆ. ಹಾ
ಎದಕ್ಕೆ ಅರ್ಧ ಬರ್ಧ ಸೌಕರ್ ಹಚ್ಕೊಂತೀಯ, ಅರ್ಧ ಬರ್ಧ ಸೌಕರ್ ಹಚ್ಕೊಳಂಗಿಲ್ಲ.
ಇಲ್ಲ ನಾನು ಇಲ್ಲ, ನಾವು ಫುಲ್ ಜಳಕ ನೀನು ತೋರಿಸ್ತೇನೆ ಅಂತ ತಗೋ ನಾನು.
ಹ್ಞೂ
ಹಾಂ ಹಾಂ ಹಾಂ.
ಹ್ಞೂ ಈಗಂತ ನೋಡ್ರಪ್ಪ, ಇಲ್ಲಿ ನಮ್ಮ ಅಪ್ಪಾರ ಮನೆಗೆ ಬಂದಿರಿ. ಈಗ ನಸ್ರಿನ ಮ್ಯಾಲಿಂತ್ರ ಇಲ್ಲೆಲ್ಲ ಬುತ್ತಿ ಕಟ್ಕೊಂಡು ತೊಗೊಂಬಂದಿಟ್ಟಾಳ್ರಿ ಚೀಲನ. ಅಲ್ಲಿ ಅಲಿಶಾನ್ ಬಂದಾನ, ಶಿಮ್ಮು ಬಂದಾಳ್ರಿ, ತಮ್ಮನ್ನ ರೆಡಿಗ, ಸಾನಿಯ ನಮ್ಮ ಮನೆಯವ್ರ ಕಾಯ್ತು ಬರಮ್ಮ ಬಿ ಮ್ಯಾಲೆ ಅದಾಳ.
ಹಲೋ ಹಲೋ ಉಪ್ಪರ ಆಗದಾರಿ
ಕರಿ ಲಗು ಲಗು ಹೋಗನ್ರಿ, ಬಿಸಿಲು ಹತ್ತತ್ತೆ.
ಮೊಬೈಲ್.
ಹ್ಞೂ ಚಲೋ ತಮ್ಮ ಬಟ್ ಮೆಲ್ಲಕ್ ಮೆಲ್ಲಕ್ ಅಲಿಶಾನ. ಹ್ಞೂ ನೋಡ್ರಿ, ಎಲ್ಲ ಒಂದು ಆಟೋದೊಳಗೆ ಹೆಂಗೆ ಹತ್ತಿಪ್ಪ ಅಂತ ಹೇಳಿದ್ರೆ ನಾವು ಒಂದು ಹತ್ತಿ ಕುರಿ ಹಿಂಡ್ ಹತ್ತಂಗತ್ತ ನೋಡ್ರಿ. ಇಲ್ಲಿ ನಮ್ಮ ಅಪ್ಪ ಹತ್ತಿದ್ರೆ, ಆಮೇಲೆ ಹಿರಮ್ಮ ಇವ್ರು ನೋಡ್ರಿ ಇಲ್ಲಿ ಮೂವರ, ಆಮೇಲೆ ಈಕೆ ಹಾಂ ಇಡಪ್ಪ ಅದ ನನಗೆ ಆಚೆ. ನೋಡ್ರಪ್ಪ, ಈಗ ನಾವು ಸಂಡೇ ಎಂಜಾಯ್ ಮಾಡಕ್ಕೆ ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರೆ ನಮ್ಮ ನಸ್ರಿನವ್ರ ಮನೆ ಕಟ್ಟಾರಲ್ರಿ, ಅಲ್ಲಿ ಬಂದೀವ್ರಿ. ಯಾಕಂದ್ರೆ ನಾವು ಫಸ್ಟ್ ಸ್ಲ್ಯಾಪ್ ಹಾಕಿದಾಗ ಬಂದಿದ್ದು ಮತ್ತೆ ನೋಡಿದ್ದೇ ಇಲ್ಲ ನಾವು. ಹಂಗಾಗಿ ನಮ್ಮ ನಸ್ರನ್ನ ಕರ್ಕೊಂಡ್ ಬಂದಾಳ್ರಿ. ಈಗ ಹೋಗೋಣ್ರಿ, ಈಗ ಅಡುಗೆ ಮಾಡ್ಕೊಂಡು ಇಲ್ಲೇ ಊಟ ಮಾಡಿ ಹೋದ್ರಾತು ಅಂತೇಳಿ ಬಂದಿವ್ರಿ.
नाना देखो जब मैं बताई तमन्ना का मैं ऊपर जा रही वो अंदर टिकट टिकट रूम है।
ಹ್ಞೂ ಹ್ಞೂ
नानी
ನೋಡ್ರಿ, ಇಲ್ಲೆಲ್ಲ ಎಷ್ಟು ರೆಡಿ ಮಾಡತ್ತಾರ್ರಿ. ಇನ್ನು ಟೈಲ್ಸ್ ಅವನ್ನ ಹಾಕ್ಬೇಕನ್ರಿ, ಇನ್ನು ಹಾಕ್ಯಾರ್ರಿ ಅದನ್ನು.
ಹೆಂಗಾಗತ್ರಿ?
ಮಸ್ತ್ ಆಗೈತೆ ನೋಡಿ ನಸ್ರನ್ನ. ಹ್ಞೂ ಇದು ಬೆಡ್ರೂಮ್ ಅಲ್ಲ ಇದು?
ಹ್ಮ್, ಬೆಡ್ರೂಮ್ ಇದು.
ಮಸ್ತ್ ಆಗೈತೆ ನೋಡು, ದೊಡ್ಡದಾಗೈತೆ ಇದು.
ಇಲ್ಲಿ ಮ್ಯಾಗ ಇದು ಮಾಡತ್ತಾರೆ ಪಿ ಒ ಪಿ.
ಇದನ್ನ ಮಾಡ್ತಾರೆ ಪಿ ಒ ಪಿ ಮಾಡೋದೇನ್ರಿ ಇದು? ಫಸ್ಟ್ ಹಿಂಗೆ ಮಾಡ್ತಾರೇನ್ರಿ ಪಿ ಒ ಪಿ ಮಾಡಾಕ? ಹ್ಞೂ ನೋಡ್ರಿ ಕಿಚನ್ನ, ಕಿಚನ್ ರೂಮ್ ಎಷ್ಟು ಮಸ್ತ್ ಮಾಡ್ಯಾರ ನೋಡ್ರಿ. ಮ್ಯಾಲೆಲ್ಲ ಇಲ್ಲಿ ಟೈಲ್ಸ್ ಕುಂದರ್ಸ್ಯಾರ ಇಲ್ಲಿ ಕಿಚನಿಗೆಲ್ಲ. ಈಗ ಇಲ್ಲಿ ಕುಂದರ್ಸ್ಬೇಕನ್ರಿ. ಆಮೇಲೆ ಇಲ್ಲಿ ಹಿತ್ಲು ಬಾಕ್ಲ್ರಿ ಇದು. ಇಲ್ಲಿಂತ್ರ ಹವಾ ಮಸ್ತ್ ಬರ್ತೈತ್ರಿ ಗಾಳಿ, ಯಾಕಂದ್ರೆ ಸುತ್ತಲ ಹೊಲಾನ ಐತಲ್ರಿ, ಗಾಳಿ ಅಂತ್ರ ಸೂಪರ್ ಬರ್ತೈತ್ರಿ.
हाँ फोन मेरे पास नहीं है, घर में है।
ನೋಡ್ರಿ
ले कुछ नहीं तो।
ಹ್ಞೂ ನೋಡ್ರಿ, ನಮ್ಮ ನಸ್ರನ್ನ ಎಲ್ಲ ಕಸ ಹೊಡ್ದು ಸ್ವಚ್ಛ ಮಾಡ್ಲಿರಿ.
Mummy iPhone fifty pro, iPhone fifty pro,
ಅದೊಂದು ಬೆಡ್ರೂಮ. ಹಾಂ ಹ್ಞೂ ಚಲೋ ಐತ್ ಬಿಡ.
ಐಫೋನ್.
iPhone sixty, iPhone sixty.
ಎಲ್ಲರ ಕೈಗ ಐಫೋನ್ ನನಗ ನಿಯಾಜ ಎಲ್ ನಿನ್ನ ಕೈ ನೋಡಿ ಸಾದಾ ಐತೆ, ಅವ್ರ ಕೈಯ ನೋಡು ಐಫೋನ್ ಅದಾವು.
ನಮ್ ಕೈಯಾಗ ಇವ. ಯಪ್ಪ, ಡಮ್ಕಿ ದೊಡ್ಡ.
ಬ್ರ್ಯಾಂಡ್ ಇಲ್ಲ.
ಹೀರ ಹೀರಮ್ಮ ಕೈ ಆಗಿಲ್ಲಲ್ಲ.
ಅಮ್ಮುಕ ಅಮ್ಮುಕ ಎರಡು ಐಫೋನ್.
ಏ ಹೀರಮ್ಮ ಕೈ ಒಂದ್ ಕೊಡ್ರಿ. ಇರಲ್ಲಮ್ಮ ತುಬಿ ತರ್ಟೀನ್ ತರ್ಟೀನ್ ಅವನೇ.
ತರ್ಟೀನ್.
ಹಾ, ಸಣ್ಣದ. ನನ್ನ ಹೆಸರ್ನಾರ ಕಪಾಟ್ ನೋಡ್ರಿ, ಎಷ್ಟು ಮಸ್ತ್ ಆಗೈತಿ, ದೊಡ್ಡದಾಗೈತ್ರಿ ಕಪಾಟ್. ಇದೇ ರೀತಿನ ಮಾಡ್ಬಿಟ್ಟಾರ ಅವ್ರು, ಟ್ರೆಜರಿ ಬ್ಯಾಡ ಅಂತ ಹೇಳಿ ಇದಕ್ಕನ ಡೋರ್ ಕುಂದಿರ್ಸ್ಬಿಟ್ರ ಮಸ್ತ್ ಆಕತ್ ನೋಡ್ರಿ ಕಪಾಟ್. ಹೀರಾ ಡ್ಯಾನ್ಸ್ ಕರ್ ಡ್ಯಾನ್ಸ್.
ಮಮ್ಮಿ, ಎಲ್ಲಾರ್ಗ ಹಾಕೊಡಕತ್ತೇನ್ ಪಲಾವ್. ಪಲಾವ್ ನೋಡು ಎಷ್ಟು ಮಸ್ತ್ ಆಗೈತೆ ಅದು.
ಮಸ್ತ್ ಆಗೈತೆ ಪಲಾವ್.
ಹಾ, ದೊಡ್ಡವ್ರಿಗೆಲ್ಲ ರೊಟ್ಟಿ, ಸಣ್ಣವ್ರಿಗೆಲ್ಲ ಪಲಾವ್.
ಅಮ್ಮು ಕೆಸವ ಅಮ್ಮು ನಾ ಅಲ್ಲಿಗೆ ಚಲೋ ಆಗೈತಿ.
ಅಲ್ಲಿ ಅಲ್ಲಿ ಕೇರ್ ಚಲೋ ಆತಲ್ಲ, ಅಲ್ಲಿ ಕೇರ್ ಚಲೋ ಆಗೈತೆ.
ಊಟ ಮಾಡಾಕತ್ರ ಮಮ್ಮಿ ಎಲ್ಲರೂ?
ಹಾ, ಮಾಡತ್ತೇವ ನೋಡ.
ಹ್ಮ್.
ನೀ ಅದ ಹೆಂಗ ಪಲಾವ್?
ಮಸ್ತ್.
ನಸನಪ್ಪ ಮಾಡಿ ಬಿಡ. ಬಜ್ಜಿ ಚಲೋ, ಬಜ್ಜಿ ಚಲೋ ಆಗೈತೆ ನಸ್ರನ್ನ.
ಬಜ್ಜಿ ಮಸ್ತ್ ಆಗ್ಯಾವ ನೋಡಿ. ಸಾನಿ ಮಾಡ್ಯಾಳ ಅದನ್ನ.
ಅಲ್ಲೇ ನಾನ ನಾನೇ ಅಂತ
ನಾ ಬಾಜು ನಿಂತ ನೋಡೇನ್ ನಸರಪ್ಪ.
ಅದಕ್ಕೆ ಚಲೋ ಆಗ್ಯಾವ ನೀವು.
ಆಗಿದ್ ನೋಡಿದಕ್ಕ, ನಾ ಮಾಡಿದಕ್ಕಲ್ಲ.
ಇಲ್ಲ ಇಲ್ಲ ಇಲ್ಲ, ನೋಡಿದ್ರೆ ಚಂದ ಆಗ್ಯಾವ.
ಹ್ಮ್ ನಸ್ರನ, ನಿಮ್ದು ಮನೆ ಅವಾಗ ನೋಡಕ್ ಬಂದಾಗ ಎಷ್ಟು ಸಣ್ಣದು ಕಾಣಕತ್ತಿತ್ತು ಜಾಗ, ಈಗ ಮಸ್ತ್ ಕಾಣಕತ್ತದ ನೋಡುವ ಮನೆ, ಚಂದ ಆಗೈತೆ ನೋಡು.
ಹಾಂ ಹಾಂ, ಚೆನ್ನಾಗೈತೇನ್ರಿ?
ಇನ್ನು ಪೂರ ಎಲ್ಲ ಪೇಂಟಿಂಗ್ ಗಿಂಟಿಂಗ್ ಆಗ್ಬಿಟ್ಟಪ್ಪ ಅಂದ್ರ ಮಸ್ತ್.
ಹಾಂ.
ಹಿಂದ್ಗಡೆನ ಇದು ಏನದ ರುಪ್ತುಂ ಬೆಟ್ಟ, ನಮ್ಮ ನಸ್ರನವ್ರ ಮನೆ ಹಿಂದೆ ರೀ.
ಹ್ಞೂ, ರುತ್ತುನ್ ಬೆಟ್ಟ ಅದು ಜೆ ಕೆ ಸ್ಕೂಲಲ್ಲೇ.
ಹಾಂ, ಮನೆ ಭಾಳ ಆಕವ ನಸ್ರನ.
ಹಾಂ, ಅಲ್ಲಾಗ್ಯಾವ್ರಿ ಮನೆ ಅಲ್ಲಿ.
ಹ್ಞೂ, ಅಲ್ಲಿ ಈಗೆಲ್ಲ ಆಗ್ಯಾವು, ಇನ್ನೂ ಒಂದೊಂದು ಒಂದು ಆಗ್ಬಿಟ್ರ ಅಂದ್ರೆ ಮಸ್ತ್ ಆಕತ್ ಬಿಡು.
ಹ್ಞೂ.
ಏ ಹಗರ್ಗ್ ದಾಟ್ರಿ ನೀವು, ಗಟರ್ ಇದ.
ತಗೊಳ್ಳೆ. ಈ ಕಡೆ ಮನಿ, ಈ ಕಡೆ ಮನಿ ಅದಾವು.
ಹಾಂ, ಹೌದ್ರಿ,
ನಡಕ್ಕೆ ಎಷ್ಟು ಗೊತ್ತಲ್ಲ ಹೊಲ, ಎಷ್ಟು ಹೊಲ ನೋಡಿ.
ಇಷ್ಟ ಹೊಲ ಅದಿಲ್ರಿ.
ಈಗ ಅದಾವ ನೋಡ್ರಿ ನೀವು.
ಏನವು
ಸೇಬಾನಿ ನೀವು.
ತಡಿ ನೋಡ್ತೀನಿ ತಡಿ. ಎಲ್ಲ ಏನು ತಮ್ಮೇಲೆ ನೋಡೋಣ. ಅಯ್ಯ ಹೆಸರನ್ನ ಹೆಸ್ರು ನಾವು.
ಏ, ಹೆಸರಲ್ಲ.
ಹಾಂ
ಏ ಏ
ಏ ಅಲ್ಲಿ ಹೋಗ್ಬ್ಯಾಡ್ರಿ, ಬೈತಾರ ಮತ್ ಬಂದವ್ರೆ.
ಏ, ಆ ಸಣ್ಣ ಇದನ್ನ.
ಹಾಂ ತಮ್ಮೆಲ್ಲ. ಅಯ್ಯ ಅವ್ರಿಕಾಯಿನ ಹೆಸ್ರು ನೀವು?
ಹ್ಮ್.
ಅವ್ರಿಕಾಯಿ, ಅವ್ರಿಕಾಯಿ ಅವು.
ಅವ್ರಿಗೆ ಚಾಚಿ ಅದ.
ಅವ್ರಿ ಹಾಂ ಅವ್ರಿಕಾಯಿ ಅವು.
ಅವ್ರಿಗೆ
ಇವು ಇನ್ನೂ ಈಚಲದಾವು, ಬಲ್ತಲ್ಲ ಇನ್ನೂ ಅವು. ಅವ್ರಿಕಾಯಿ ನೋಡಿದ್ ಪೂರ ಹೊಲ ಅವ್ರಿಕಾಯಿ ಅದು.
ಇನ್ನೂ ಆಗಿಲ್ಲ ಅಂತೀರಿ?
ಹ್ಞೂ ಹ್ಞೂ ಆಗಿಲ್ಲ ಅವು, ಕಾಳು ಆಗಿಲ್ಲ, ಈಚಲವು. ಏ ಸನ್ಫ್ಲವರ್ ಅಲ್ಲ ಅದ, ಗುರಳ್ಳ ಅವು, ಗುರಳ್ಳ ನಸನ ಗುರಳ್ಳ ಅದ ಅವು, ಬಿಳೆ ಬಿಳಿಜಾಳ ಅದ.
ಸನ್ಫ್ಲವರ್ ಕಾಣಿಸುತ್ತೆ.
ಸನ್ಫ್ಲವರ್ ಕಾಣ್ತಾವು ಖರೆ, ಆದ್ರೆ ಸನ್ಫ್ಲವರ್ ಅಲ್ಲದ ಗುರಳವು.
ಈಗ ಸಣ್ಣ ಇಲ್ಲ, ಮಧ್ಯಾಹ್ನ ಆಗೈತಿ ಈಗ.
ಹ್ಮ್ ಎಷ್ಟ್ ಚಂದ ಕಾಣತ್ ನೋಡ್ ನಸನ್ ಅದ.
ಮುಂಜಾನೆ ಸಣ್ಣ ಇಲ್ಲ, ನೀ ಏನೋ ಹೇಳಿ ನಾವು ಒಪ್ಕೊಂತೀವಿ, ಯಾಕಂದ್ರೆ ನಮ್ಗೆ ಗೊತ್ತಿಲ್ಲಲ್ಲ ಅದು.
ಇಲ್ಲ ಇಲ್ಲ ನಸನ್ ಖರೇನ ಹೌದವ. ಏನಾ ಖರೇನ?
ಇಲ್ಲ, ನೀ ಏನೋ ಹೇಳಿ ನಾವು ಒಪ್ಕೊಂತೇವ ಅದನ್ನ.
ಇಲ್ಲ ಇಲ್ಲ, ಮ್ಯಾರಿ ತುಂಬಾ ಗುರಳ್ ಹಾಕಿರ್ತಾರ, ಇಲ್ಲ ಎಳ್ಳು ಹಾಕಿರ್ತಾರ, ಇಲ್ಲ ಬಿಳಿಜೋಳ ಹಾಕಿರ್ತಾರ.
ನಮಗ್ ಗೊತ್ತಿಲ್ಲ ಅದು. ಹಾ, ನೀ ಏನೋ ಅಂದಲ್ ನೀನು ಅವ್ರಿಕಾಯನ?
ಅವ್ರಿಕಾಯಿ ಮತ್ತ ಅವ್ರಿಕಾಯಿನ
ಹಾ, ನಾನ್ ಹೇಳಿಲ್ಲ ಅಂದ್ರೆ ನಿಂಗ್ ಜನತೆ ಹೇಳ್ತದಲ್ಲ, ಕಮೆಂಟ್ಸ್ ಮಾಡ್ತಾರ ನಿನಗ.
ಹೇಳ ಹೇಳ, ಯಾಕಂದ್ರ ನಾವು ಹೊಲ್ದಾಗೆಲ್ಲ ನೋಡ್ ಬಂದೀವಿ ನಾವು.
ಸುಮನ್ ಅವ್ರ ಹೆಸರೇನ್ ನೋಡ್ರಿ ಅದ ಅಂತಾರ ನೋಡ ನಿನಗ.
ಇದಕ್ಕ ಈಗ ಅವ್ರಿಕಾಯಿ ತೋರ್ಸ, ಅದಕ್ಕ ಹೆಸರಲ್ಲ, ಹೆಸರಂದ್ರೆ ಇಷ್ಟಿಷ್ಟು ಉದ್ದ ಇರ್ತಾವ ಅಲಸಂದಿ ಕಾಳು ಕತೆ
ಹಾ. ಹಾ, ಹಾ.
ನೋಡ್ರಿ. ಅಲ್ಲ ಮುಗಿತಾ?
ಏನದು?
ಅಲ್ಲ ಇದು ಗುರಳ್ಳ ಬಿಳಿಜೋಳ
ಹಾ ಹಾ ಹಾ. ಹ್ಮ್ ಅಲ್ಲಿ ಒಳಗ ಏನೋ ಬೆಳೆದೈತ್ರಿ ಅಲ್ಲಿ.
ಅವು ಇವ ಇದ್ದಿರ್ಬೇಕ.
ಅಯ್ಯ,
ಅಲ್ಸಂದೆ ನಾವು.
ನಿನ್ ಕಣ್ಣು ಎಲ್ಲಿವರ್ಗು ಹೋಗ್ತೈತ್ ನೋಡಿ ಹಿಂಗ್ ಮಾಡಿ, ಅಲ್ಲಿವರ್ಗು ನಮ್ದ ಹೊಲ ಅದು.
ಹ್ಮ್ ಹೌದಾ?
ಎಲ್ಲ ಹೊಲ ನಸಿನಪ್ಪ. ಎಲ್ಲಿವರ್ಗು ಹೊಂಟೈತಿ ನಿನ್ ಕಣ್ಣು?
ಅಲ್ಲಿ ಮಟ ಹೊಂಟತ್ ನೋಡು.
ಹಾ, ಅಲ್ಲಿವರ್ಗು ನಮ್ದ ಅಂತ ತಿಳ್ಕೋದನ.
ಅದ್ರ ಮುಂದೆ ಹಾಕೊಡ್ಬೇಕಾದ್ ನೀನೆ ಅಲ್ಲತ್ರ ಮತ್ತೆ ನನ್ನ ಚಲೋಕೈತಿ.
ಅಲ್ಲೇ ಅಲ್ಲೇ ಮನಿ ಕಟ್ಬಿಡ್ಲಿ. ಮತ್ತ ಅಲ್ಲಿಂತ್ರ ನಿಮ್ ಹೊಲ ಅದ, ನಿಮ್ ಯಜಮಾನನ್ ಹೊಲ ಅದ.
ಹೌದನ? ಹ್ಮ್ ಹ್ಮ್
ಕಣ್ಣು ಎಲ್ಲಿ ಮಟ್ಟ ಆಕೈತಿ ನಸಿನಲ್ಲ,
ಹ್ಮ್ ನಸನಲ್ಲ ಆಮೇಲೆ ನಮ್ ನಮ್ ಸ್ಟಾರ್ಟ್ ಆಗತ್ತನ.
ಕಣ್ಣು ಎಲ್ಲಿಗೆ ಸ್ಟಾಪ್ ಹಾಕಲ್ಲ, ಅದ್ರ ಮುಂದೆ ನಮ್ಮ ಹೊಲ.
ಓಯ್ ಅತ್ತತ್ತೆ ಬಶರ ಮೂರ್ ಅನ್ಬೇಕ್ರಿ ಹೊತ್ಕೊಂಡ.
ಈಕಿ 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 ಹೊಲ ಈಕಿ.
ಆಕಿ ಹೆದರ್ತಾಳ್ರಿ ಆಕಿ. ಯಾವಾಗ ನೀವು ಆಕಿಗೆ ಹೆದರ್ಸಿದ್ರ ನೋಡ್ರಿ ಅವಲ್ಲಂದ್ರೆ ಹೆದ್ರಾಕತ್ತಾಳ್ರಿ ಆಕಿ.
ಹಾ,
ಅಲ್ಲಿ ಮನ್ಯಾಗ ಕೆಮ್ಮಣ್ಣದ ಒಲಿ ಸಾರ್ಸಕ್ ಚಲೋ ಆಕತ್ತದ, ಒಲಿ ಸಾರ್ಸಕ.
ಸಸಿ ಅದು ಇದು ಮಣ್ಣು ಚಲೋ ಐತ್ ನೋಡ್ರಿ. ಹಾ, ಕೆಮ್ಮ ಅದು ಇದು. ಹಾ, ಒಲ್ಲಿ ಸರ್ಸಕ್ ಅಂದಿಲ್ಲ ನಾನು, ಗಿಡ ಹಚ್ಚಕ್ ಅಂದಿದ್ದು.
ಹ್ಮ್ ನಮ್ದೇನೋ ನಾವು ತಳಗಿ ಮನ್ಯಾಗಿದ್ವಲ್ಲ, ಆ ತಮ್ಮಣ್ಣ ಯಾವಾಗ ನೋಡ್ತಿದ್ ಗೊತ್ತನ, ಎಲ್ಲಾರು ಹೋಗೋ ಮುಂದೆ ಒಲಿ ಸಾರ್ಸಕ್ ಬರ್ತೈತಿ, ಒಲಿ ಸಾರ್ಸಕ್ ಬರ್ತೈತಿ ಅಂತೇಳಿ ಹಾಳೆ ತುಂಬ ತುಂಬ್ಕೊಂಡು ಹೋಗಿದ್ವಿ ನಾವು.
ಯಾವತ್ತು
ಅದ ಕ್ಯಾಮಿ ಆತ ಹೇಳೋದೆ, ಈ ಕ್ಯಾಮಿ ಸಿಗಂಗಿಲ್ಲ ಈಗ.
ಹ್ಮ್ ಅದಕ್ಕಂತ ಮಣ್ಣು ತೊಗೊಂಡ್ ಹೋಗಿದ್ವಿ ನಾವು. ಹೋತಿಲ್ಲ ಮಳಿ, ಮಳಿ ಹೋದ ಬಿಸ್ ಬಿಸಿಲಲ್ಲಿ ಮಳಿ ಏನದನ್ನ
ಬಿಸಿಲು ಐತಿ, ಮಳೆನೂ ಐತಿ. ಸುಮ್ಮನೆ ಪ್ಲೇನ್
ನಸನ ಬಿಸ್ಲಾಗ ಮಳೆ ಬಂತಂದ್ರ ಏನ ಅಂತಾರಲ್ಲ ಅಲ್ರ, ರೆಂಬ ಅಲ್ಲ ನರಿದ ಇದ್ರದ್ ಮದುವೆ
ರೇನ್ಬೋ ರೀ, ರೇನ್ಬೋ ಏನೇನೋ
ರೀ.
ಹಾ,
ನಾನು ಹಿರಮ್ಮ ರನ್ನಿಂಗ್ ರೇಸ್ ಹಚ್ತೀವಿ, ಯಾರು ಫಸ್ಟ್ ಓಡ್ತಾರ?
ಹಿರ ಮಾಡ್ತಾಳೆ.
ಹಿರಮ್ಮ ಓಡ್ತಾಳ ಅಂದ್ರೆ ಹಿರೇ ನಾಟೆ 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 ನಾಟೆ.
ಹೌದು, ಹೌದು, ಆದ್ನೇನು
ಹ್ಞೂ ಆ ಗೊಬ್ಬಕ್ಕೆ ಬರ್ತಾನ ಸರಿ.
ಕೆಬ್ಬಕ್ ಬರ್ತಾವಂತ
ಹ್ಞೂ ನೋಡ್ರಲ್ಲ ಹೆಂಗೊಕ್ಕ ಟುಣ್ಕೊ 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 ಅಂತೇಳಿ.
ಬರ್ತಾವ.
ಅದೇ ಅದೇ ನಾಟ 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 ಚಪ್ಪಲ್ ಬಿಟ್ಟು ಬಂದತ್ ನೋಡಿದ ಹುಡುಗಿ. ಅಲ್ಲೊಂದಿಟ್ಟು ಎತ್ಕೋರಪ್ಪ ಕಲ್ ಚುಚ್ಚು ಗಿಚ್ಚ ಕಾಲಿಗೆ. ಇಲ್ಲಿ ನೋಡ್ರಪ್ಪ ನಾವು ಒಂದು ಗಾರ್ಡನ್ ಐತಿ, ಗಾರ್ಡನ್ ಒಳಗೆ ಹೋಗಿ ಸ್ವಲ್ಪ ಫೋಟೋ ಶೂಟ್ ಅದು ಮಾಡ್ಕೋಬೇಕಂತ ಬಂದ್ರೆ ಚಾವಿನ ಹಾಕಿ ಹೋಗ್ಯಾರ.
ನಾನು ಇಲ್ಲೆಲ್ಲ ಫೋಟೋಶೂಟ್ ಮಾಡ್ಕೋಬೋದು.
ಹಾಂ ಹೌದಾ?
ಹಿಂದೆ ಅನ್ಸುತ್ತೆ ಒಳಗ.
ಚಂದ ಮಾಡ್ಯಾರ ನೋಡು ಆಕಳನ, ಮಸ್ತ್ ಮಾಡ್ಯಾರ.
ಇಲ್ಲಿಂದ್ರ ಕಾಣ್ತೈತಿ ನೋಡು.
ನೋಡಿ ಇಲ್ಲಿ ಬೋರ್ಡ್ ಹಾಕ್ಯಾರ ಆನಿ ಇದು ಎಚ್ಚರಿಕೆ ಅಂತೇಳಿ ಎಲ್ಲದಾವ ಮೂರಾಣಿ ಅದಾವ.
ಏನಂತ್ರಿ? ಹೌದು, ಅಯ್ಯೋ ಹೌದಲ್ಲ
ಇಲ್ಲದ ನೋಡಿ.
ಹ್ಮ್ ಈ ಕೋಳಿ ಅದಾವ ಸುಮ್ಮನೆ.
ನೋಡ್ರಿ, ಆನಿ ಅದಾವ,
ಈ ಕೋಳಿ ಅದಾವಲ್ಲ, ಎಂತ ಕೋಳಿ ಗೊತ್ತೀವು? ಒಮ್ಮೆ ಒಮ್ಮೆ ತತ್ತಿ ಇಟ್ರು ನಾಲ್ಕು ತತ್ತಿ ಇಡ್ತಾವ
ಜೀವಂತ ಕೋಳಿ.
ಒಂದ ತಟ್ಟೆ ಇರ್ತೈತೆ ಅಲ್ಲಿ.
ಅಂತ
ಅದಾವ ನೋಡು
ಅಲ್ಲಿ ನೋಡ್ರಿ
ತತ್ತಿ ಅವು.
ಮರಿ ಅವು.
ಬಿತ್ತಕ್ ಹೊಂಟಾರ ನೋಡ್ರಿ ಅಲ್ಲಿ.
ಎಲ್ಲ ಕೋಳಿ ನೀ ಆ ಅಂತ ಕರಿತಿಲ್ಲ, ಈ ಕೋಳಿಗೆ ಜಾ ಜಾ ಅನ್ಬೇಕು ಬಂದ್ಬಿಡ್ತಾವ.
ಹ್ಮ್
ಚಾಚಿ ಅಲ್ಲಿ ಎಮ್ಮೆ ಅದಾವ್ರಿ ಅಲ್ಲಿ.
ಎಲ್ಲವಮ್ಮ ಅಲ್ಲಿ ಲಾಸ್ಟ್ ಅದನ್ನ ಏನ್ ನೋಡ್ ಚಾವಿನ ಹಾಕ್ಬಿಟ್ಟಾರ.
ಅಲ್ಲಿ ಅದಾವ ಲಾಸ್ಟ್ ಅಲ್ಲಿ.
ಸರಿಯಾಕರಲ್ಲ, ಏನೋ ಮಸ್ತ್ ಐತಿ ಗಾರ್ಡನ್.
ಎಷ್ಟ್ ಚಂದ ಇತ್ತ ಗಾರ್ಡನ್. ಹ್ಮ್
ಆಮ್ಯಾಗ ಇಲ್ಲಿ ಇಲ್ಲಿ ಬಂದ ಭಾಳ ಮಂದಿ ಇದು ಮಾಡ್ಯಾರ, ರೀಲ್ಸ್ ಮಾಡ್ಯಾರ.
ಇಲ್ಲಿ ರೀ.
ಹಾ, ನಾವು ಒಂದು ರೀಲ್ಸ್ ಮಾಡೋಕೆ ಬಂದಿದ್ವಿ.
ಹ್ಮ್
ಐಸಾ ಕರ್ತದಕ್ಕೆ
ಹೆಸರನ್ನ ಒಂದ್ ಚರಿಗೆರೆ ಅಂತಂದೇನ ಹಾಲು ಹಿಂಡ್ಕೊಳ್ಳೋಣ.
ಹಾಲು ಕೂಡ ಮರಿ ಕುಡಿಲಿ ಬಾ, ಆಮೇಲೆ ನಾವು ತಗೊಳ್ಳೋಣಂತ.
ಮರಿ ಬಾಯನ ಹಚ್ಚಿಲ್ಲ ಅದಕ್ಕ.
ಎಷ್ಟು ಚಂದ ಮಾಡ್ರ ನೋಡೋದನ್ನೇ.
ಈ ಈ ಹಾಯ್
ಹಾಂ, ಭಾಳ ಮಸ್ತ್ ಮಾಡ್ತಾರೆ.
ಬಾ ಮಸ್ತ್ ಮಾಡ್ಯಾರ ಅವ್ರು.
ರಿಯಲ್ ಇದ್ದಂಗೆ ಐತೆ ನೋಡ್ರಿ.
ಹ್ಮ್
ಏನು ಸೂಪರ್ ಐತೆ ನೋಡೋದು. ಇಂಥವಲ್ಲಿ ಒಳಗ ಭಾಳ ಅದಾವು.
ಹ್ಮ್
ಪಪ್ಪ ಏನಿದೆ
ಹಾಂ, ಇದು ಯಾವ ಹುಳ ಐತೋ ಗೊತ್ತಾಗೋದು ನಮಗಂತೂ.
ಇದು? ಮುಂದೆ ಬಟರ್ಫ್ಲೈ ಆಗೋದ.
ಹಾ ಮಸ್ತ್ ಅಕ್ಕ.
ಏ ಸಾನಿಯಾ, ಇಲ್ಲಿ ನೋಡಿ, ಇಲ್ಲಿ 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 ಒಂದು, ಇಲ್ಲೊಂದು, ಇಲ್ಲೊಂದು,
ಓ ಎಂ ಜಿ ಇಲ್ಲಿ ಎರಡ ಪಪ್ಪ, ಇಲ್ಲಿ ಎರಡ, ಇಲ್ಲ ಒಂದ, ಇಲ್ಲಿ ಒಂದು, ಇಲ್ಲೊಂದು, ಇಲ್ಲೊಂದು,
ಇಲ್ಲೊಂದ್ ಇಲ್ಲೊಂದೈತಿ ಇಲ್ಲೊಂದೈತಿ ಇಲ್ಲೊಂದೈತಿ.
ಈಗ ಭಾಳ ಅದಾವ ಇದ್ರಾಗ,
ಇಲ್ಲೊಂದು ಯಪ್ಪ, ಇಲ್ಲೊಂದು ನೋಡಿಲಿ.
ಏ ಇಲ್ಲೊಂದೈತಿ ಸಣ್ಣದ, ಇಲ್ಲ ಒಂದೈತಿ ಸಣ್ಣದ.
ಭಾಳ ಅದಾವು.
ಹಾ ಇಲ್ಲೊಂದು, ಇಲ್ಲೊಂದು,
ಯಾರ ಯಾರ ಹೋಗಬೇಡ್ರಿ, ಅದ್ರ ಬರ್ರಿ.
ಸಡಕ್ ಕಾಯ್
ಇಲ್ಲೊಂದು ಯಪ್ಪ ಜಗ್ ಅವ್ವ, ಇಲ್ಲಿ ನೋಡಿ ಬರ್ರಿ, ಇಲ್ಲಿ ವಯಸ್ಸು ದೊಡ್ಡದೈತೆ ನೋಡಿದ
ಓಮ್ಮ
ಎಷ್ಟೈತಿ ಸರಿ.
ಇಲ್ಲಿ ಯಪ್ಪ. ಈ ಗಿಡ ತುಂಬಾ ತುಂಬಾ.
ವಾ ನಡೆ.
ಏ ಟ್ರೈನ್ ಹೊಡತ್ ನೋಡ್ ಟ್ರೈನ್.
ಹೋಗುಣ ಹೋಗುಣ ನಡಿ
ಹಾ
ಮಮ್ಮಿಗೆ ನೋಡಿಲಿ.
ಹಾಂ, ಸೆಟ್ಟಿಂಗ್ ಅಮ್ಮ.
ಹ್ಮ್ ನಡ್ರಿ, ಟ್ರೈನ್ ಆವಾಜ್ ಕೇಳ್ತಿಲ್ಲ ಸೊ ಅಷ್ಟ. ಅಂತೂ ಇಂತೂ ಎಮ್ಮಿ ಸಿಕ್ಕುರಿ ನಮ್ಮ, ಹೊಡ್ಕೊಂಡ್ ಹೋಗೋಣ ನಡ್ರಿ ಮನಿ ಕಡೆಗೆ.
ಅದು ಅಂತ ಇಂತ ಎಮ್ಮೆ ಅಲ್ಲ ಅವು, ಜರ್ಸಿ ಜರ್ಸಿ ಅವು.
ಜರ್ಸಿ ಎಮ್ಮಿ ಏನ್ರಿ ನಸ್ರನ? ನಮ್ಮ ಎಮ್ಮಿ ಸಿಕ್ಕುವ. ಹಾ ಎಮ್ಮೆ ಹುಡ್ಕೊಂತ ಹಂಗಾಸ್ ಹಿಂಗಾಸ್ ಬಂದ್ವಿ ನಾವು, ಸಿಕ್ಕು ಹೊಡ್ಕೊಂಡ್ ಹೋಗೋಣ ನೋಡ್ರಿ. ಹಾ ಹಾ ನಾವು ನಮ್ಮ ನಸ್ರನ್ ಜಾಗದ ಕಡೆ ಬಂದಿದ್ವಿ ರೀ. ಅಂದ್ರ ಮನಿ ಕಡೆ ರೀ, ಜಾಗ ಜಾಗ ಅಂತ ಅದನ್ನ ಇದಾಗ್ಬಿಟ್ಟತ್ರಿ, ರೂಢಿ ಆಗ್ಬಿಟ್ಟತ್ರಿ. ಅವ್ರ ಮನಿ ಕಡೆ ಬಂದ್ವಿ, ಮನಿ ಎಲ್ಲ ನೋಡಿದ್ವಿ ರೀ. ಇನ್ನು ಮನಿದ ಕಟೋಡ ಅದ ಏನ್ರಿ ಮ್ಯಾಲೆ ಇದನ್ನ ಮಾಡಾಕತ್ತಾರ, ಕಿಲಾವ್ ಮಾಡಾಕತ್ತಾರ, ಒಳಗ್ ಟೈಲ್ಸ್ ಹಾಕಾಕತ್ತಾರ, ಕೆಲ್ಸ ಭಾಳ ಐತ್ರಿ. ನೋಡಿದ್ವಿ ಎಲ್ಲ.
ಇನ್ನೂ ಈ ಬಿಲ್ಡಿಂಗ್ ಪೂರಾ ಮುಗಿ ಕೆಲಸ ಮುಗಿಬೇಕಂತ ಹೇಳಿದ್ರೆ ಇನ್ನೊಂದು ಮೂರು ತಿಂಗಳು ಆಕೈತಿ.
ಹಾಂ ಇನ್ನೊಂದು ಮೂರು ತಿಂಗಳ ರೀ
ಮೂರು ತಿಂಗಳು ಆಕೈತಿ. ಮೂರು ತಿಂಗಳು ಆದ್ಮ್ಯಾಗ ಓಪನಿಂಗ್.
ಮನಿ ಪರ್ಫೆಕ್ಟ್ ರೆಡಿ ಆಕತ್ರಿ, ಓಪ್ನಿಂಗ್ ಆಕತ್ರಿ. ಹಂಗ ನಾವು ಬಂದಿದ್ದಿಲ್ಲ ಅಲ್ರಿ ಅವಾಗ ಫಸ್ಟ್ ಇದನ್ನ ಏನು ಹಾಕೊ ಕಾಂಕ್ರೀಟ್ ಹಾಕೊಂಬಂದನ ಬಂದಿದ್ವಿ ರೀ. ಹಂಗಾಗಿ ಹೋಗೋಣ ನಡಿ ನಸ್ನ, ಇವತ್ತು ಸಂಡೇ ಐತಿ, ಅಲ್ಲಿ ಕೆರೆ ಆದಂಗೆ ಆಕತ್ತೆ ಅಂತೇಳಿ ಮನೆ ಮಕ್ಕಳೆಲ್ಲ ಇದ್ವು ರೀ. ಇವತ್ತು ನಾಳೆ ಸ್ಕೂಲ್ಗೆ ಹೋಗ್ತಾರ ಹುಡುಗರು, ಕಳಿಸಿ ಏನು ಬಂದ್ರೆ ಚಲೋ ಆಗ್ತತ್ರಿ. ಹಂಗಾಗಿ ಹೋಗೋಣ ನಡಿ ಬಾ, ಇಲ್ಲಿ ಗಾರ್ಡನ್ ಇತ್ತಲ್ರಿ, ಗಾರ್ಡನ್ ನೋಡ್ದಂಗೆ ಆಗ್ತತಿ ಅಂಥೇಳಿ ಆಕಿ ಪಲಾವ್ ಮಾಡ್ಕೊಂತಾರೆ, ನಾ ಬಜ್ಜಿ ಮಾಡ್ಕೊಂತೈತೆ. ಬಂದು ಇಲ್ಲೇ ಎಲ್ಲಾರು ಕುತ್ಕೊಂಡು ಊಟ ಮಾಡಿ ಎಲ್ಲ ನೋಡಿ ಅಡ್ಡಾಡಿ ಈಗ ನಾವು ಮನೆಗೆ ಹೊಂಟಿ ನೋಡ್ರಿ. ಟೈಮ್ ಆಗಲಿ ಐದು ಗಂಟೆ ಆತ.
ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ. ನಾನು ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.